ದಂಡಂದಾರತ್ತ.
ಹೌದೌದ್ರಿ ಅಂದಾನ ಹೇಳ್ತಾನ್ರಿ.
ಮಾಸ್ತರ್ ವ್ಯವಹಾರ ಹೆಂಗೈತಿಲಿ?
ಹೆಂಗೈತಿರಿ?
ಖಂಡಿಸದ ಕರಣವನು,
ಹೌದ್ರಲ್ಲ, ಖಂಡಿಸದ ಈ ಕರ್ಣವನ್ನು,
ಖಂಡಿಸದ ಕರಣವನು ದಂಡಿಸದ ದೇಹವನು ಉಂಡುಂಡು ಮಲಿಗೆ ಎದ್ದು ಹೋಗಲಿಕ್ಕೆ ಈ ಕೈಲಾಸ ನಿಮ್ಮಪ್ಪನ ರಂಡಿ ಮಣಿಯಲ್ಲ ಸರ್ವಜ್ಞ.
ಹೌದ್ರಲ್ಲ, ಹೌದೌದ್ರಲ್ಲ ಅಂದಾನ ಯಾಕಂದ ಅಂದ್ರಲ್ಲ ಮಾಸ್ತರ್ ಕರೆ ಇವ್ರಿಗೆ ತಿಳಿದಿಲ್ಲ ಮಾಸ್ತರ.
ಕೆಲ್ಸಂಗ್ ಊರಲ್ರಿ ಮಾಸ್ತರ್.
ಯಾವಾರದ ಹಾಡಿಗೆ ಐತಿ ಮಾಸ್ತರ?
ಹೌದಲ್ಲ, ಇವ್ರಿಗೆ ತಿಳಿ ಹೊರಿ ಅಲ್ಲ, ಅದು ಯಾವಾರನ ಬೇರೆ ಅದಾವ ಮಾಸ್ತರ.
ಹಂಗಾಗೋ ಮಾತಲ್ಲ, ನಡೆಯುವ ಮಾತಲ್ಲ.
ಹೌದೌದ್ರಲ್ಲ ಮಾಸ್ತರ.
ಅದಕ್ಕೆ ಕೇಳಲೆ ಜಾನ ಅಡಮುಟ್ಟ ಕ್ವಾಣ ಕಿಸಿಬೇಡ ಕಣ್ಣ.
ಅಡಮುಟ್ಟು ಬಾಣ ಕಿಸಿ ಬೇಡ ಕಣ್ಣ ಹಿಡದ ಹಾಕಿವ ಮುಗದಾನ ಹಂಕಾರ ಮಾಡಿ ಹಾಳಾದ ರಾವಣ ಅಂತ ಹೇಳ್ತಾರ ಮಾಸ್ತರ.
ರಾಮ ನಡಿಲಿ ಮುಂದ್.
ನೋಡುನು ಹೆಂಗ ಬರ್ತಾರ, ಯಾವ ಹಾದಿಲಿ ಬರ್ತಾರ ನೋಡುನು.
ಹಾ
ಹೇ ಪಾಂಡರೊಳಗ ಭೀಮಸೈನ ದೊಡ್ಡ ಇದ್ದಾರ ಜೋಣ, ಹೇ ಪಾಂಡರೊಳಗ ಭೀಮಸೈನ ದೊಡ್ಡ ಇದ್ದಾರ ಜೋಣ, ದ್ರೌಪದಿ ಕಾಲ ಕೊಂದಾರ ಕೀಚಕನ, ವೈರಿ ನಿನಗ ಎಲ್ಲೇ ಕೊಟ್ಟಿವ ಮಣ್ಣ. ಗಾಗಿಯಗ ಗಾಗಿಯಗ ವೈರಿ ನಿನಗ ಎಲ್ಲೇ ಕೊಟ್ಟಿವ ಮಣ್ಣ. ಗಿಯಗ ಗಾಗಿಯಗ ಹೇ ರಾಮ ಲಕ್ಷ್ಮಣರ ಬಿಟ್ಟಾರ ಬಾಣ,
ಹೋಗ್ಲಿ.
ಹೇ ರಾಮ ಲಕ್ಷ್ಮಣರ ಬಿಟ್ಟಾರ ಬಾಣ, ತೆಳಗ ಬಿದ್ದ ಕುಂಭಕರ್ಣ, ಇಂದ್ರಜಿತನ ತೆರೆಯ ಹೋಯ್ತು ಜಾಣ, ಸೀತನ ಕಾಲ ಮುಕ್ಕಿ ಹೋದ್ರು ಮಣ್ಣ, ತಾಯಿ ಕಾಲ ಮುಕ್ಕಿ ಹೋದ್ರು ಮಣ್ಣ, ಅವ್ವನ ಕಾಲ ಮುಕ್ಕಿ ಹೋದ್ರು ಮಣ್ಣ, ಹೆಣ್ಣಿನ ಕಾಲ ಮುಕ್ಕಿ ಹೋದ್ರು ಮಣ್ಣ, ಬಮಲಾಡದಾಗ ಮುಕ್ಕಿ ಹೋದ್ರು ಮಣ್ಣ. ಆಗಿಯಗ ಆಗಿಯಗ ಹೇ ಬಾಯಿಗೇರಿ ಊರು ಜಾನ ಬಸವಣ್ಣ ದಯ ಕರುಣ, ಹೇ ಬಾವಿಗೇರಿ ಊರು ಜಾನ ಬಸವಣ್ಣ ದಯ ಕರುಣ, ಮೇಯಲಾಲ ಹೇಳಿದ ಕಣ್ಣ ವಾಸ್ತವ ಮೇಯಲಾಲ ರಚಿನ, ಹಂದಿಗುಂದ ಊರ್ಣ ಮಟಿ ಕಾಣ.
ಹೆಂಗೈತ್ ಮಾಸ್ತರ್?
ಗಿಯಗ ಗಾಗಿಯಗ ಏ ಹಂದಿಗುಂದ ಊರು ನಮ್ಮಟಿ ಕಾಣ. ಗಿಯಗ ಗಾಗಿಯಗ ಗಿಯ. ಅಡೇ ಏನ್ ನೆನಪೈತಿ ನೋಡ್ರಿ.
ಕಾಡಿನಾಗಿನ ಹುಲಿ ಹತ್ತಿದ.
ಹೌದಲ್ಲ, ಹುಲಿ ಆತ ಸಿಂಹ ಆತ.
ಸಿಂಹ ಸೋಲಿಸಿದ ನೊಣ,
ಹೌದೌದಲ್ಲ, ಸಿಂಹ.
ಸೋಲಿಸಿದ ಒಂದು ಸಣ್ಣ ನೊಣ ಸೋಲಿಸೈತಿ ಸಿಂಹ.
ಹೌದಲ್ಲ, ನೆನ ಇದ್ದಿದ್ ಸಿಂಹ ಸೋಲ್ಸೈತಮ್ಮ.
ಹಾ ನೋಡುವ, ಯಾಕಂದ್ರೆ ದೊಡ್ಡ ಕೊಡ ಐತಿ ಅದ,
ಅದಕ್ಕ ನೋಡು, ನೀ ಬಹಳ ದೊಡ್ಡ ಕೊಡ ಅಂತೇಳಿ ಬಹಳ ಜಿಗಿದಾಡಕ್ ಹೋಗಬೇಡ.
ದೊಡ್ಡ ಕೊಡ ರೀ ಅಮ್ಮ.
ಇವತ್ತು ಒಂದು ದಗದ ಏನಾಗೈತ್ರಿ, ಒಬ್ಬರು ನಮ್ಮ ತಾಯಿ ಅಂದ್ರಾಗ್ಲಿ ಒಬ್ಬರ ಗಂಡು ಮಕ್ಕಳಾಗ್ಲಿ ಹೊಲಕ್ ಹೋಗಿರ್ತಾರ್ರಿ ಮಾಸ್ತರ.
ಏನಾಗೈತ್ರಿ? ಹಾ
ಹೋದ ಟೈಮ್ದಾಗ ಹೊಲದ ನಾವು ರೈತ ಏನ್ ಮಾಡ್ತಾನಪ್ಪ ಅಂದ್ರ ಒಂದು ದೊಡ್ಡ ಕೊಡ ತಂದದ್ರಲ್ಲಿ ನೀರು ತುಂಬಿಡ್ತಾನ ಮಾಸ್ತರ.
ಏನ್ ಮಾಡ್ತಾನ? ಇಡ್ತಾನೋ?
ಅದ್ರಾಗ ನಮ್ಮಂತ ಚರಿಕಿಗಳು ಹೋಗಿ ಏನ್ ಮಾಡ್ತಾವ್ರಿ, ಇವ್ರು ದೊಡ್ಡ ಕೊಡನ ಬಾಗ್ತೈತಿ ಹೊರತಾಗಿ ನಮ್ಮ ಚರಿಗೆ ಎಂದೂ ಬಾಗಂಗಿಲ್ಲ ಮಾಸ್ತರ.
ಏನ್ ಮಾಡ್ತಾವ? ಹೌದ್ರಲ್ಲ?
ಇವ್ ನಾನಾ ದೊಡ್ಡವ ನಾನಾ ದೊಡ್ಡವ ಅಂತ ಇವ್ ಬಡಕೊಂಡ್ ಸಾಯಾಕೈತಿ ಅನ್ರಿ.
ಮಾಸ್ತರ್ ಒಂದಾನೊಂದ್ ಕಾಲದಾಗ ಇವ್ರ ಅಪ್ಪಾಗ ಆರಾಮ್ ಇದ್ರಿಕಿಲ್ರಿ.
ಅಲ್ಲ ನೋಡ್ರಿ, ಹಂಗಿರಂಗಿಲ್ಲ ವ್ಯವಹಾರ ಹೆಂಗೈತಿ ಮಾಸ್ತರ್. ನನಗ ನಿನಗ
ಹೆಂಗ್ರಿ?
ಈ ಜೀವ ತಣವೆಲ್ಲ ನಂದೆಂದಿತು.
ಹೌದೌದಲ್ಲ ಮಾಸ್ತರ್, ಇವ್ ಜೀವ್ರ ಜೀವಾತ್ಮ ಹೆಂಗ ಅಂದತ್ರಿ?
ಹೆಂಗಂದೈತಿ ನೋಡ್ರಿ.
ಜೀವೋ ತನುವೆಲ್ಲ ನಂದೆಂದಿತು, ತನ್ನ ಬದುಕು ಭಾಗ್ಯ, ತನ್ನ ಬದುಕು ಭಾಗ್ಯ ಯಾರಿಗೆ ಕೊಡಲೆಂದಿತು.
ತನ್ನ
ಇವರ ಜೀವೋ ಈ ತನುವೆಲ್ಲ ನಂದೆಂದಿತು. ಕನಸು ಒಮ್ಮೆ ಕಾಣುವಾಗ ಅದುವೇ ನಿಜವೆಂದಿತು.
ಚಿನ್ನದ
ಚಿನ್ನದ ಹೊಳೆ ಹೊನ್ನಿನ ಮಳೆ, ಚಿನ್ನದ ಹೊಳೆ ಹೊನ್ನಿನ ಮಳೆ ಕನಸಲಿ ಕಾಣಿಸಿತು. ಮುಂಜಾನೆ ಏನು ಇಲ್ಲ ಮುಂದಿನ ಶುಭ ಎಂದಿತು. ಇವರ ಜೀವೋ ಈ ತನುವೆಲ್ಲ ನಂದೆಂದಿತು.
ತಾನು ನನಗನಸ್ತತಿ ಇವಳಿ ಲೆಕ್ಕ ಕೇಳ್ರ
ಹೆಂಗ್ರಿ ಮಾಸ್ತರ? ಹೌದ್ರಲೇ?
ಬಸ್ ಕಿತ್ ಬಸ್ ಮೊದಲ.
ಹೌದಲ್ಲ, ಅದನ್ನ ಹೇಳ್ಯಾರಲ್ಲ ಅವ ಕಡ್ಡಿ ಬಡಿ ಅವ ಹೇಳಿದ್ ನೆನಪೈತಿಲ್ಲ ಯಾಮಲ್ ನಿಮಗ.
ಹೌನ್ರಿ
ಅವ ಏನ್ ಹೇಳ್ತಾನಪ್ಪ ಅಂದ್ರ ಬೋರ್ಡ್ ಇಲ್ದ ಬಸ್ ಇದ್ದಂಗತ್ರಿ.
ಹೌನ್ರಿ. ಯಾವಾಗ ಬೋರ್ಡ್ ಇತ್ತು ಬಸ್ಸಿಗೆ?
ಯಾವಾಗಿತ್ತು ಅವಾಗ ನನಗ್ ತಿಳಿವಾದಾಗೈತ್ರಿ.
ಪ್ರಪ್ರಥಮ ಗಣಿ ಹುಟ್ಟುತ್ನ್ಯಾಗ ಮಾಸ್ತರ ತಾಯಿ ಗರ್ಭದಿಂದ ಜನ್ಮ ತಾಳಿದ ಪೆಟ್ಟಿಗೆ ನಿನಗೆ ಬೋರ್ಡ್ ಇಲ್ಲ, ಏನು ಇಲ್ಲ.
ಹೌದೌದ್ರಲ್ಲ? ಹೌದೌದಲ್ಲ, ಮೊದಲ ಪ್ರಪ್ರಥಮಕ ಭೂಮಿಗೆ ನೀ ಮೊದಲ ಕೈ ಮುಕ್ಕೊಂದು ಬಂದದಿತ್ತಮ್ಮ.
ಉಸಿರ ಅಟ್ಟ ಐತಿ ಉಸಿರ,
ಹೌದಲ್ಲ, ಉಸಿರಟ್ಟ ಐತಿ ಅಲ್ಲಿ, ಹೆಸರು ಇಲ್ಲ ಹುಡುಗನಿಂದ.
ಹೆಸರಿಲ್ಲ ನಿನ್ನ, ಬೋರ್ಡ್ ಇಲ್ಲ, ಏನು ಕೆತ್ತ ಬಜಿ ಏನಿಲ್ಲ ನಿಂದು.
ಹೌದಲ್ಲ, ಬೋರ್ಡ್ ಇಲ್ಲಿ ನಿಂದ ಏನೇನೋ ಜೋಡ್ನ ಇಲ್ಲ ಅಲ್ಲಿ.
ಕರೆ ಐತ ಹೇಳುದ, ನಿನ್ನ ಬೋರ್ಡ್ ಇಲ್ಲ ಅಲ್ಲಿ.
ಹೌದೌದಲ್ಲ ಮಾಸ್ತರ, ನಿನ್ನ ಬೋರ್ಡನ ಇಲ್ಲ ತಮ್ಮ ಅಲ್ಲಿ.
ಆದ್ರ ನಾಳೆ ಭೂಮಿ ತಾಯಿ ಒಳಗೆ ಬಂದ ತಿರ್ಕೊಂಡಿಪ್ಪ ಅಂತಂದ್ರ
ಹಾ ಹೌದಲ್ಲ, ಇವು ತೀರ್ಕೊಂಡಪ್ಪ ಅಂದ್ರ
ಆಗ ನಿನಗ ಬೋರ್ಡ್ ಬರ್ತೈತಿ,
ಹೌದಲ್ಲ, ಅವಾಗ ನಿನಗ ಬೋರ್ಡ್ ಬರ್ತೈತಿ. ಹೆಂಗ ಬರ್ತೈತಿರಿ?
ಹೆಸರು ಉಳಿತೈತಿ, ಹುಸಿರು ಹೋಗಿರ್ತೈತಿ.
ಹೌದಲ್ಲ, ಹೆಸರು ಉಳಿತೈತಿ ತಮ್ಮ, ನಿಂದ ಉಸಿರು ಉಳಿತೈತಿ ಬರ್ತೈತಿ ಮಾಸ್ತರ.
ಏನ್ರಿ?
ಏನಪ್ಪ ಅಂದ್ರ ಉಸಿರು ಹೋಗಿರ್ತೈತೇನ, ಹೆಸರು ಉಳಿತೈತೇನ ಮಾಸ್ತರ?
ಹೌದ್. ಹಾ ಹೌದ್.
ಇವ ಸತ್ ಹೋಗಿರ್ತಾನ್ರಿ, ಇವನ್ ಹೆಸರು ಈ ಊರಾಗ ಉಳಿದಿರ್ತೈತಿ.
ಆಗ ನಿಂದ ಸತ್ತಾಗ ನಿಂದ ಬೋರ್ಡ್ ಐತಿ.
ಹೌದಲ್ಲ? ಆಗ ನೀ ಸತ್ಯ ಅಂದ್ರ ನೀನು ಬೋರ್ಡ್ ಉಳಿದೈತಿ ಬೊಮ್ಮಲಾಡ ಗ್ರಾಮದಾಗ.
ಹಾ
ಯಾವ ಕಂಬೋಗಿ ಸುರೇಶ್ ಹಾಡಾಕ ಬಂದಿದ್ದ, ಬಂದ ಟೈಮ್ದಾಗ ಹಾರಟಾಗಿ ಇಲ್ಲೇ ಸತ್ತ, ಅವನ ಹೆಸರು ಉಳ್ದೈತಿ ನೋಡೈತಿ ವಿಚಾರ ಬರ್ತೈತಿ ಮಾಸ್ತರ.
ಹೌದು. ಹಾ ಹೌದ್ರಲ್ಲ?
ಹೌದಿಲ್ಲ ಮಾಸ್ತರ?
ಹೌದು.
ಹಾ,
ಯಾಕಂದ್ರ ವ್ಯವಹಾರ ಬಾಳ ನನಗೈತಿ ಮಾಸ್ತರ್, ನನಗ ನಿನಗ.
ದಾಣಿಗೆ ಐತ್ರಲ್ಲ ಮಾಸ್ತರ.
ಮೊದಲು ಬಸ್ ತಯಾರ, ಮೊದಲ ಬಸ್ ಆ ನಂತರ ಡ್ರೈವರ್.
ಹೌದಲ್ಲ? ಮೊದಲ ಬಸ್ ತಯಾರ ಅಂದಂಗ. ಹೌದಲ್ಲ? ಮೊದಲ ಬಸ್ ತಯಾರ, ಹಿಂದಿಗಡೆ ನೀ ಡ್ರೈವರ್ ಮಾಸ್ತರ.
ಹಾ
ಮತ್ ಇವ್ರ ಕಡೆ ಹೆಂಗೈತ್ರಿ?
ಮೊದಲ ಬಸ್ ಡ್ರೈವರ್ ತಯಾರು ಮಾಡಿ ಬಸ್ ತಯಾರು ಮಾಡ್ಯಾನೋ.
ಮೊದಲ ಈ ಕಡ್ಡಿ ಬಡಿ ಅವನು ಒಂದ್ ಆರ್ ತಿಂಗಳ ಓದ ಕುಣಸುದೈತ್ರಿ ಅಲ್ಲಿ.
ಹಾ
ಆ ನಂತರ ಬಸ್ಸಿನಾಗ ಇವನು ಪ್ಯಾಕ್ ಮಾಡೋದೈತಿ ಮಾಸ್ತರ್.
ಬರೋಬರ್ ಐತಿ, ಬರೋಬರ್ ಐತಿ.
ಹಂಗ ಮಾತಾಡ್ಬೇಡ ಮಾಸ್ತರ.
ಹಾ ಹೆಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ,
ಹೌದಲ್ಲ? ಹೆಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ,
ಈ ಮಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ,
ಈ ಮಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ.
ನಿನಗಾಗಿ ಸತ್ತವರನ್ನು ಒಬ್ಬರನ್ನು ಕಾಣೆ ರಾಮನಾಥ.
ಹೌದಲ್ಲ? ಇವ್ರ ಅಪ್ಪಗಾಗಿ ಯಾರ ಬಡ್ಕೊಂಡ್ ಸತ್ತಾರ ಮಾಸ್ತರ?
ನಡೆದಿಲ್ಲ, ನಡೆದಿಲ್ಲ, ಆಗೋದಿಲ್ಲ.
ಇವ್ರ ಅಪ್ಪನ ಕೈಲಿ ನೀಗೂ ಮಾತಲ್ಲ ಮಾಸ್ತರ.
ಹೌದಿಲ್ಲ?
ಅದಕ್ಕ ಹೆಂಗ್ ಹೇಳ್ಯಾರಪ್ಪ ಅಂದ್ರ, ಹೆಣ್ಣಿಗಾಗಿ ಬಿಡಿಬ್ಯಾಡೋ ನಿನ್ನ ಮನಸ, ಬೀಳುವುದು ಕನಸ, ಕೈ ಕೈ ಅಂದ ಕಳಕೊಂಡ ದಿವಸ, ಓ ಜಿಯ ಜಿಯ ಜಿಯ.
ಹಾ ಕನಸ.
ಏ ಹೆಣ್ಣಿಗಾಗಿ ವಿಶ್ವಾಮಿತ್ರ ಮೇನಕಾ ನೋಡಿ ತೆರದಾನ ನೇತ್ರ, ಹೆಣ್ಣಿಗಾಗಿ ವಿಶ್ವಾಮಿತ್ರ ಮೇನಕಾ ನೋಡಿ ತೆರದಾನ ನೇತ್ರ.
ಹೌದು ಹೌದು.
ಯಾಕ್ರಿ ಮಾಸ್ತರ?
ಯಾಕಪ್ಪ ಅಂತಂದ್ರ
ಇವ್ರು ವಿಶ್ವಾಮಿತ್ರ ಹನ್ನೆರಡು ವರ್ಷ ತಪಸ್ಸಿಗೆ ಹೋಗಿದ್ದ.
ಎಲ್ಲಾ ಮುಗಿದಿತ್ತು, ಅರಗಳಿಗೆ ಉಳಿದಿತ್ತಿಲ್ಲ ಬರೇ.
ಹೌದಲ್ಲ? ಬರೇ ಒಂದು ಅರಗಳೆ ಉಳಿದಿತ್ತು.
ಇವರ ಪರಮಾತ್ಮ ಕಳಿಸಿ ಬಿಡ್ತಾನೆ ಮೇನಕ್ಕಿನ ತಯಾರು ಮಾಡಿ.
ಇವರು ಪರಮಾತ್ಮ ಇದ್ದವ ನನ್ನ ತಾಯಿ ಮೇನಕಿನ ತಯಾರು ಮಾಡಿ ಭೂಲೋಕಕ್ಕೆ ಬಿಡ್ತಾನ್ರಿ.
ಹಾ
ಆ ಟೈಮ್ದಾಗ ಇವ್ರ ಅಪ್ಪ ತಪಸ್ಸು ಮಾಡ್ತಿರ್ತಾನು.
ಹೌದ್
ಗಿಲಕ್ಕ ಗಿಲಕ್ಕ ಗೆಜ್ಜೆ ಕಟ್ಕೊಂಡ್ ನನ್ನ ತಾಯಿ ನರ್ತನ ಮಾಡಾಕತ್ತಾಳ ಮಾಸ್ತರ.
ಹೌದ್ರಲ್ಲ?
ಮಾಡೋ ಟೈಮ್ದಾಗ ಸಣ್ಣ ಹಂಗ ಏನ್ ಮಾಡ್ತಾನ್ರಿ?
ಏನ್ ಮಾಡ್ತಾರ?
ಹೊಳ್ಳಿ ತಿರುಗಿ ಸುತ್ತಾಕಿ ನೋಡಾಕತ್ತಾನ ಮಾಸ್ತರ.
ಹೌದು.
ಹಿಂಗಾದ್ರ ಬಿಡುದಿಲ್ಲ ಬಾ ಅಂದಕಿನ ನನ್ನ ತಾಯಿ ಏನ್ ಮಾಡ್ತಾಳಪ್ಪ ಅಂದ್ರ, ಮ್ಯಾಲ ಹೋಗಿ ಬಿಡ್ತಾನೋ.
ಏನ್ ಮಾಡ್ತಾಳ?
ಮ್ಯಾಗಿಂದ ಒಂದು ಮುಖ ಆಗಿ ಬಿಟ್ಟೈತಿ ಮಾಸ್ತರ.
ಹೌದ್.
ಮ್ಯಾಗಿಂದ ಒಂದು ಮುಖ ಆದ್ರ ಹೆಂಗ ತಯಾರಾಗೈತಿ?
ಹೆಂಗ್ರಿ?
ಇವ್ರು ಬರೀ ನಾಲ್ಕ ಮುಖ ವೇದಕ್ ಬಂದವ್ರಿ.
ಹೌದ್ರಲ್ಲ?
ಹೆಂಗಪ್ಪ ಅಂದ್ರ ನಾಲ್ಕ ಮುಖ ತೋರ್ಯಾವು, ಇನ್ನೊಂದು ಮುಖ ಯಾವ ಎಡಕ್ಕಾಗೈತಿ ಬಂದ್ ಹೇಳತ್ತಮ್ಮ, ನೀ ಶಾಣೆ ಅದಿ, ನೀ ಒಳ್ಳೆ ಕಲಾವಂತದಿ.
ಹಾ ಬರೋಬರ ಅದನ್ರಲ್ಲ.
ಮತ್ತೇನಾಗೈತಿ ಮಾಸ್ತರ?
ಮತ್ತೇನತ್ತಾನ್ರಿ?
ನನ್ನ ತಾಯಿನ ಮೇನಕಾನ ನೋಡಿ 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 ಇವ್ರ ಅಪ್ಪ ವಿಶ್ವಾಮಿತ್ರನ ಜೋಲ್ ಹರಿದೈತಿ ಮಾಸ್ತರ.
ಒಂದ್ ಹೊಳಿ ಆಗೈತಿ ಅದ.
ಒಂದು ಹೊಳಿಯಾಗಿ ಹರಿದೈತಿ ಮಾಸ್ತರ್ ಅದ.
ಅದಕ್ಕೇನ್ ಹೇಳ್ತಾನ ಮಾಸ್ತರ್, ಯಾಕೋ ಬಾಳ ಗಡಬಡಕ್ ಬರ್ತಾನೋ.
ಹೌದೌದ್ರಲ್ಯ?
ಕರ್ಕೊಂಡ ಬಾರೋ ತಮ್ಮ ಮಾಸ್ತರನ ಪೇಪರ್ ಬರೀಲ,
ತಮ್ಮ ಮಾಸ್ತರನ ಪೇಪರ ಬರಿಲಾಕ ಈಗಿನ ಹುಡುಗರು ಸಾಲಿ ಕಲಿಯತವ ದನ ಕಾಯುದಕ, ದನ ಕಾಯುದಕ.
ಈಗಿನ ಹುಡುಗ ಕಾಯುವುದಕ್ಕ
ಏಳಂತೆ ಮೊದಲು ಎಂಟಂತೆ ಕುಂಡ್ರಾಕ ಒಂಟಾನ ಕಲಿಯಾಕ.
ಹೊಂಟಾನ ಕಲಿಯಾಕ
ಹುಡುಗಿಯ ನೋಡಿ ಪುಸ್ತಕ ಇಟ್ಟಾನ ಸಾಲಿಯ ಬಾಜುಕ.
ಸಾಲಿಯ
ಓದುದು ಬಿಟ್ಟು
ತೆಲಿಯಲ್ಲ ಕೆಟ್ಟು
ಹಾಡೋದು ಬಿಟ್ಟು
ಕುಂಡ್ರುದು ಬಿಟ್ಟು
ಬಾರ್ಸೋದು ಬಿಟ್ಟು ಬಿದ್ದಾನ ಹಳ್ಳಕ್ಕ, ಕಂಬೋಗಿ ಸುರೇಶಿ ಬಿದ್ದಾನ ಹಳ್ಳಕ್ಕ.
ಹಾ ಹಳ್ಳಕ್ಕ ಹಳ್ಳಕ್ಕ ಮಡ ಬಾಳ ಕೆಟ್ಟ ದೊಡ್ಡದೈತಿ ಮಾಸ್ತರ್ ಮಡ.
ಅವ್ನ ಕೂಡ ಕೆಲಸ
ಹೌದೌದ್ರಲ್ಯ?
ಅಂದ್ರ ಹಳ್ಳಕ್ ಬಿದ್ದಾನಂದ್ರ ಮಡ ಹೆಣ್ಣಿನ ನೆಲಿ, ಕುದುರೆ ನೆಲಿ, ನೀರಿನ ನೆಲಿ ತಿಳಿದಿಲ್ಲ ತಮ್ಮ.
ಹಾ, ಹೌದಲ್ಲ. ಹೆಣ್ಣಿನ ನೆಲಿ, ಕುದುರಿ ನೆಲಿ, ನೀರಿನ ನೆಲೆ ತಿಳಿದ್ರ ತಮ್ಮ. ನಮ್ಮ ಅವ್ವಗಳು ಬಡತಿಗೆ ನಿಮ್ಮ ಅಪ್ಪಗಳು ಲಂಗಟೆಲ್ಲ ವಾರಿಯಾಗಿ ಹೋಗ್ಯಾವ ಹುಡುಗ.
ಹೌದ್ರಲ್ಲ?
ಸಿಕ್ಕಿಲ್ಲ ಇನ್ನ ಆದ್ರು ಬಾಳ ಬಿರಿ ಐತಮ್ಮ.
ಸಿಕ್ಕಿಲ್ಲ. ಮುಂದೆ ನೋಡೋಣ ನೋಡ್ರಿ.
ಗೀಗಿ ಪದನ ಬೇರೆ, ಗೀಗಿ ಪದದ ಅರ್ಥನ ಬೇರೆ, ನೀ ಮಾತಾಡೋ ಹಾದಿನ ಬೇರೆ.
ಹಾ ಹಾ ಅದನ್ನ ಬೇರೆ ಹೆಚ್ಚಳ.
ನಾ ಇಲ್ಲ ನಂಗಿಲ್ಲ, ನೀ ಶಾಣೆ ಇರ್ಬೋದ.
ಹಾ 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 ಹಾ
ಎಲ್ಲಿರ್ಬೇಕು? ವಿಜಯಪುರ ಜಿಲ್ಲೆ ಕಂಬೋಗಿ ಐತೆಕ, ನೀ ಆ ಸುತ್ತಮುತ್ತ ಹಳ್ಳಿ ಒಳಗ ನೀ ಇರ್ಬೇಕ.
ಇರ್ಬೇಕಲ್ಲ.
ಖರೆ ಈ ಅವರ್ದಾಗ ಈ ಲೈನ್ದಾಗ ನೀ ಬರವಲ್ಲ ತಮ್ಮ.
ಅಲ್ಲ ಅಲ್ಲ ಅಲ್ಲ.
ನಾಲ್ಕು ದುಡ್ಡು ಕೊಟ್ಟು ಹಚ್ಚುದು ನಿನ್ನ, ಹತ್ತು ದುಡ್ಡು ಕೊಟ್ಟು ನಿನ್ನ ಬಿಡಿಸೋದಾಗೈತಿ.
ಹಾ ಹೌದೌದು, ಬೊಂಬಲಾಡ್ದಾಗ್ರಿ.
ಯಾವ್ರಾಗ್ರಿ? ಇಲ್ಲಿ ಬೊಂಬಲಾಡ ಗ್ರಾಮದಾಗ.
ಹಾ
ಎಲ್ಲಿ ಹುಡುಗಿ ಈಗ ಚಾ ಕುಡಿಯಾಕ ಹೋಗೈತಿ ನೋಡ್ರಿ.
ಹಾ ಏನತ್ತಾನ ವೈರಿ ಎದುರಿಗಿರ್ಬೇಕಂತ ಹೇಳಿ ಅದನ ವೈರಿ
ನಮಗ್ ಹೇಳ್ತಾನ್ರಿ, ಏನ್ ಒಂದ್ ಮಾತಾಡ್ತಾನೋ ಯಾಡ ಎಲ್ಲಿ ನೋಡು, ಒಂದರ ಪಿಚ್ಚುಗಳು ಇವು ಇವು ಕಣ್ಣಾಗಿನ ಪಿಚ್ಚ ಬಂದಿದ್ದು ಕುರ್ಸಾಲೆಗಳು ಒಂದರ ಕುಂಡಿರ್ಬೇಕ್ರಲ್ಲ.
ವೈರಿ ಹಿಂದಾನ್ರಿ ಅಲ್ಲಿ.
ಇಲ್ಲಿ ಮೂರು ಮಂದಿ ಒಳಗ ಒಬ್ಬ ಕುಂಡಿರ್ಬೇಕ್ರಲ್ಲ.
ಒಬ್ಬರೇ ಕೊಂಡ್ಬೇಕಲ್ಲ ಇಲ್ಲಿ ಎಲ್ಲ ಹೋಗ್ಯಾವ,
ಅವ್ ಮುಂದ್ ಹಾಡವ್ ಚಾಕ್ ಹೋಗ್ಲೆ, ಹಿಂದ್ ಹಾಡವ್ ಹೋಗ್ಲೆ, ಸುತ್ತಾಕಿ ಅವ್ ಚಾ ತಂದ್ ಇಲ್ಲೇರ ಕೊಡ್ಬೇಕಲ್ಲ.
ಎಲ್ಲಾರು ಒಂದು ಹತ್ತು ಯಾ
ಅವ ತಿರುಗಿ ಬಕೆಟ್ರ ಗುಂಡ
ನೋಡು ಮಾಸ್ತರ, ಮಂದಿಗೆ ಮಾತಾಡೋಕ್ಕಿಂತ ಮೊದಲ ಮೊದಲು ನಿಂದ ನೀ ತಿಳ್ಕೊ.
ನೀವು ಇರಾಕ್ ಕರೀರಿ. ಹೌದ್.
ರೊಕ್ಕ.
ಮಂದಿಗೆ ಮತ್ತೊಬ್ಬರು ಹಾಡು ಹೆಣ್ಮಕ್ಳಿಗೆಲ್ಲ ಎಟ್ಟು ಮಂದಿದಾರ ಅಟ್ಟೆಲ್ಲ ಬಾ ಅಂತ ಹೇಳ್ತೀನಿ.
ಹಾ
ಮತ್ತ ಅಟ್ಟೆಲ್ಲ ಬಂದ್ರ ಮತ್ತೇನ ಅರ್ಥ ತೆಗಿತಾನ್ರಿ?
ಏನ್ರಿ?
ಸಾವಿರ ಕುರಿ ಒಳಗ ಒಂದು ಟಗರಿದ್ದಂಗ ಅಂತ ಹೇಳ್ತಾನ್ರಿ ತಮ್ಮ.
ಹೌದು, ಬಹಳ ಶಾನೆ ಅದನ್ನ ಅಧ್ಯಾತ್ಮ ವಿಷಯ ಐತಿದ.
ಇದನ್ನೆಲ್ಲ ಕೇಳಂಗಿಲ್ಲ ಹಿರಿಯರ. ನೋಡು, ಇದು ಬಂಬುಲವಾಡ ಗ್ರಾಮ ಅಂದ್ರ ಟಗರ ಕುರಿ ಹೂಂತ ಇವೆಲ್ಲ ಇದನ್ನ ಕೇಳಿಲ್ಲ ನಿನ್ನವ್ರ.
ಹಾ ಹೌದ್, ಅವ್ರು ಕೇಳಿಲ್ಲ.
ನಿನ್ನ ಗೀಗಿ ಪದ ಹಾಡಾಕ ತಂದಾರ ಅವ್ರ.
ಹಾ
ಈ ಸಾವಿರ ಕುರಿ ಒಳಗ ಒಂದು ಟಗರ್ ಇದ್ದಂಗ ಅಂತ ಹೇಳ್ತೀನಿ.
ಹಾ ವಿಷಯ ಈಗಾಗಲೇ ಯೂಟ್ಯೂಬ್ ಹೋಗೈತಿದ.
ಇದ್ರ ಅರ್ಥ ಏನಾಕೈತ್ರಿ ಮಾಸ್ತರ? ಹಾ, ಇದು ಬಿಟ್ಟಾರ ಎಲ್ಲ ನಮ್ಮ ಹೆಣ್ಮಕ್ಳು ಬಿಟ್ಟಾರ ಈಗ.
ಇವೆಲ್ಲ ಇವೆಲ್ಲ ನಾರ್ಮಲ್ ವಿಷಯ ಇವೆಲ್ಲ.
ಇವು ಇಂತ ಮಾತಾಡಕ್ ಹೋಗ್ಬೇಡ ನೀ.
ಎಂತ ಮಾತಾಡ್ಬೇಡ. ಯಾಕಪ್ಪ ಅಂತಂದ್ರ ಲೌಕಿಕ ವಿಷಯ ಇದನ್ನೆಲ್ಲ.
ಇವೆಲ್ಲ ಲೌಕಿಕ ಆಕಾವ್ರಿ ಮಾಸ್ತರ. ಹೌದೌದ್ರಿ ಮಾಸ್ತರ?
ಕಾಲಾನ ಕರ ನನ್ನ ಹೋರಿ ಇದೇನಿದ್ರ ಅರ್ಥ?
ಹಾ, ಹೌದೌದ್ರಲ್ಲ ಮಾಸ್ತರ?
ವ್ಯಭಿಚಾರ ಆಕತ್ರಿ ಇದೆಲ್ಲ.
ಸುಮಾರ ಮಾಡ್ಬೇಡ.
ಎಂದೆಲ್ಲ ನಾಳೆ ಕಲಾವಿದ್ರ ರೊಕ್ಕ ಹೊಡ್ಯಾಕ್ಬೇಕು ಮತ್ತ.
ಹೌದೌದ್ರಲ್ಲ ಮಾಸ್ತರ?
ಯಾಕಂದ್ರೆ ಹೆಂಗತ್ ವ್ಯವಹಾರ, ಒಬ್ಬ ಹಾಡ ಬರೆದು ಕೊಡ್ತಾನ ಅಂದೇವಾಡಿ ಗಬೀಶ ಅಂದ್ರ ಅವ್ ನೋಡಿ ಇಂಥ ಕೋಲಿ ನಾಲ್ಕು ತುಂಬ್ಯಾವ.
ಹಾ, ಹೌದೌದ್ರಲ್ಲ ಕೊಟ್ಟಾನ್ರಿ ತುಂಬಿ ಅವ್ರ್ಲಿಯ.
ಈ ಸದ್ದ ಅವನ ಪರಿಸ್ಥಿತಿ ದವಾಖಾನೆ ಕೊಡಕ್ ರೊಕ್ಕ
ಹೌದೌದಲ್ಲ. ಈ ಸದಾ ಅಂದೇವಾಡಿ ಸ್ವತಃ ಅಂದೇವಾಡಿ ಗೈಬೇಶಿಯಾಗ ಪರಿಸ್ಥಿತಿ ಕೆಟ್ಟ ಮೂರ ಬಟ್ಟೆ ಆಗೈತಿ.
ನಮ್ಮ ಗುರುಗಳ ನಮ್ಮ ಗುರುಗಳು ಅವ್ರು ಏನ್ ಮಾಡವ?
ನಮ್ಮ ಗುರುಗಳ ಸ್ವತಃ ನಮಗೆ ವಿದ್ಯಾ ಕೊಟ್ಟ ಗುರುಗಳ.
ಶಾಪ ಬಾಕಟ್ಟದ ಪಾಪಾನುಗುಣದಿಂದ ಗಿಡ ಮರ ಕ್ರಿಮಿಗಳ ರೂಪಾಗಿ ಕೀಟ ಪತಂಗಾದಿಯಾಗಿ ಆ ಪಕ್ಷಿ ಕುಲವಾಗಿ ಮೃಗ ಜಾತಿಯಾಗಿ ಮೇಲೆ ನರಕಿಯಾಗಿ ಬಳಿಕೆ ಕ್ರಮದಳು ಬಿರಿಯಾಕತ್ತಿದಕ್ ಹೋಗಾಕ ಮಾಸ್ತರ.
ಹೌದ್ರಲ್ಲಿಯ? ಹಾ, ಹೌದೌದ್ರಲ್ಲ ಮಾಸ್ತರ? ಹೌದೌದ್ರಿ ಮಾಸ್ತರ್, ಬಿರಿ ಆಕೈತಿರ್ಲಿಯ.
ಏನಾರ ಮಾತಾಡಬೇಡ, ಏನಾರ ಹೇಳಬೇಡ.
ಅದಕ್ಕ ನೀ ಹೇಳೋದ ಅರ್ಥ ಏನಾಕೈತಮ್ಮ?
ಏನಾಗ್ತತಿ
ಸಾವಿರ ಕುರಿ ಒಳಗ ಒಂದು ಟಗರಿದ್ದಾಗ ನಿಮ್ಗೂ ಹೇಳ್ಯಾನ, ವಿಚಾರ ಮಾಡಿ ಹೇಳ್ರಿ ಅದನ್ನ.
ಏನ ಸಾವಿರ ಕುರು ಒಮ್ಮೆ ಬಂದು ಅಂದ್ರೆ ಇಮೇಲೆ ಹೊಕ್ಕಾನು?
ಇವ್ ಏನ್ ಮಾಡ್ತಾನ ಸಾವುಕಾರ? ಹೊಟ್ಟೆ ಬಿಟ್ಟು ಹಬ್ಬ ಸಾಯ್ತಾನ್ರಿ ಇವ.
ನಾ ಕೇಳೋದಾಗದಿಲ್ಲಲ್ಲ,
ಹಿಂಗಲ್ಲ ಇದ, ನೀ ಮಾತಾಡೋದು ಹಿಂಗ, ನಾ ಮಾತಾಡೋದು ಹಿಂಗ.
ಕಿಟ್ಟದಾಗದ ಹಂಗ ಮಾತಾಡಬೇಡ.
ಹಂಗ ಮಾತಾಡಬೇಡ ಹುಡುಗ, ಶಾಣೆ ಆದಿ.
ಯಾಕಂದ್ರೆ ಬಂಬಲವಾಡ ಗ್ರಾಮದೊಳಗ ನಮ್ಮ ದೊಡ್ಡ ರೈತ ನನಗೆ ಒಂದ್ ಐವತ್ತು ಎಕರೆ ಜಮೀನ್ ಐತೆ ಅವಂದ.
ಹಾ. ಅದಾನ್ರಲ್ಲ ಐವತ್ತು ಎಕರೆ ಜಮೀನ್ ಐತಿ ಮಾಸ್ತರ.
ಹಂಗಾರೆ ಸಾವಿರ ಎಕರೆ ಜಮೀನ್ ಐತಿ.
ಒಂದು ಸಾವಿರ ಎಕರೆ ಜಮೀನ್ ಐತಿ.
ಸಾವಿರ ಟ್ರ್ಯಾಕ್ಟರ್ ತರಕ್ ಆಕತ್ತಿನ?
ಒಂದು ಸಾವಿರ ಟ್ರಾಕ್ಟರ್ ತರಂಗಿಲ್ಲ ತಮ್ಮ ಈ ಭೂಮಿ ತಾಯಿ ಗಳೆ ಹೊಡಿಬೇಕಾದ್ರ.
ಒಂದ ಟ್ರ್ಯಾಕ್ಟರ್ ಹೌದಿಲ್ರಿ?
ಹೌದ್ರಲ್ಲ ಮಾಸ್ತರ? ಭೂಮಿ ಸಾಕಣಂಗ
ಒಂದ ಟ್ರ್ಯಾಕ್ಟರ್ ತಂದ್ರು ಏನ್ ಮಾಡ್ತಾರ ಮೊದಲು?
ಭೂಮಿ ಸಾಕಣಂಗಿಲ್ಲ ಮಾಸ್ತರ.
ಒಂದ ಟ್ರ್ಯಾಕ್ಟರ್ ತಂದ್ರು ಏನ್ ಮಾಡ್ತಾರ?
ಏನ್ ಮಾಡ್ತಾರಪ್ಪ ಅಂದ್ರ ಹೋಗಿ ಸೀರಿನ ಮತ್ತ ತರ್ತಾರ.
ಚಿಕ್ಕೋಡಿ ಹೋಗ್ತಾರ, ಬೇಕಾರ ಕೊರೋಶ್ ಹೋಗ್ತಾರ.
ಹೌದಲ್ಲ, ಹನ್ನೊಂದು ಬಾಳೆಕಾಯಿ ತರ್ತಾರ.
ಸೀರೆ ಉಡಿಸೋದಕ್ಕ ಅಂತ ಏನ್ ಮಾಡ್ತಾರ ಟ್ರ್ಯಾಕ್ಟರ್ಕ?
ಮತ್ ಅದ ನಿನ್ನ ಗಂಡ ಐತಿ ಏನ್ ಹೆಣ್ಣ ಐತಿ ಹೋತಮ್ಮ?
ಅದು ಹೆಣ್ಣ, ಇದು ಹೆಣ್ಣ, ಎಲ್ಲ ಹೆಣ್ಣ. ನೀ ಗಂಡ ಅನ್ನೋದು ಎಲ್ಲೂ ಇಲ್ಲ.
ನೀ ಗಂಡನೇ ಇಲ್ಲ, ಮತ್ ಯಾರ ನೆದರಾಗ ನೀ ಗಂಡ ಇರ್ಬೇಕ?
ಇಲ್ಲ ಇರ್ಬೇಕ.
ರಾಯಬಾಗ ತಾಲೂಕು ಬೆಳಗಾವಿ ಜಿಲ್ಲಾ ಹಂದಿಗುಂದ ಮಾದೇವಿ ಐತಿ, ನೀ ಗಂಡ ಇಲ್ಲ.
ಯಾಕಂದ್ರ ಮದುವೆಯಾಗ ಮದುಮಗ ನೀ
ನೀ ಮದುವೆ ಒಳಗ ಮದುಮಗ ಆಗ್ಯದಿ.
ಗಂಡ ಯಾವಾಗ ಆಗಿದಿ?
ನೀ ನನ್ನ ಗಂಡ ಆಗ್ಬೇಕಾದ್ರ ಯಾವಾಗ ಆಗ್ಯದಿ?
ಮದುವೆ ಒಳಗ ಮದುಮಗ.
ಹೌದ್ರಲ್ಲ?
ಹೆಣ್ಮಗಳಿಗೆ ಏನಂತಾರು? ಮದುಮಗಳತ್ತಾರು.
ಮಧುಮಗಳನ್ನ ಕರ್ಕೊಂಬ ಅಂತ ಹೇಳ್ತಾರ.
ನೀ ಯಾರು ಕೂಡ ಮದುವೆ ಆಗಿದಿ?
ನೀ ಯಾರು ಕೂಡ ಮದುವೆ ಆಗ್ಯದೀಪ?
ಇಂಥ ಕಾಲಕ್ಕ ಎಂತಾದ ಮಾಡಿ ನಿಮ್ಮವ ಯಾರ್ರಿ?
ಹಾ, ಯಾರ್ರೀ?
ಬ್ರಹ್ಮನ ಹೆಂಡತಿ ಯಾರ?
ಹೌದಲ್ಲ, ಸರಸ್ವತಿ ರೀ.
ಅವನ ಮಗಳು ಯಾರ?
ಬ್ರಹ್ಮಣ ಮಗಳು ಸರಸ್ವತಿ ಆಗ್ಯಾಳ್ರಿ.
ಇವತ್ತು ಜಗತ್ತಿದೊಳಗ ಒಂದು ಗುಡಿ ಸಹಿತ ಗುಂಡಾರ ಸಹಿತ ಇಲ್ಲ.
ನಿಮ್ಮ ಅಪ್ಪನ ಬ್ರಹ್ಮನ ಗುಡಿಯಲ್ಲೋ ಹುಡುಗ, ಹಂಗ ಮಾಡಬೇಡ.
ಹಾ,
ಶಾಣೆ ಅದಿ, ಒಳ್ಳೆ ಕಲಾವಂತದಿ.
ಶಾಪ ಐತ ಅವಂಗ.
ಹೌದಲ್ಲ, ಇವ್ರಿಗೆ ಶ್ರಾಪ ಕೊಟ್ಟು ಬಿಡ್ರಿ, ಐದು ಗಂಟೆ ಸುರ್ಕೋತ್ ಹೋಗ್ಬಿಡ್ಲತ್ತ.
ಏ ಹಂಗಾರ ಆಗುದಿಲ್ಲ. ಯಾಕಂದ್ರ ಮಾತ ಮಾತ ಮಾತು ಗತ್ತಲಾಗಬಾರ್ದು.
ಹಾ, ಹೌದಲ್ಲ, ಅದಕ್ಕ ಇವ್ರವ್ರ ಹೇಳ್ಯಾರ್ಲ.
ಏನಂತಾರ್ರಿ?
ಯಾರು ಹೇಳ್ಯಾರಪ್ಪ ಅಂದ್ರ ಯಾವ ನಮ್ಮ ಮಧುಗಂಡ ಮಾರಾಯಗಳು ಹೆಂಗ್ ಹೇಳ್ತಾರ್ರಿ ಮಾಸ್ತರ?
ಹಾ, ಏನಂತಾರ್ರಿ?
ಬಹಳ ಚಂದ ವಿಷಯ ಹೇಳ್ಯಾರ್ರಿ.
ಹಾ, ಹೆಂಗ್ರಿ?
ಹೆಂಗ್ ಹೇಳ್ತಾರಪ್ಪ ಅಂದ್ರ, ಅಂಗಿ ಹರಿದಾದ್ರ ಹರಿಲಿಲ್ಲಂಗಿ ಗುಂಡಿ, ಅಂಗಿ ಹರಿದಾದ್ರ ಹರಿಲಿಲ್ಲಂಗಿ ಗುಂಡಿ, ನಿನಗ ಹೆಂಗ ಒಂಟೇತೋ ಅರಮನಿ ಕೊಂಡಿ.
ಹೆಂಗ ಹೊಂಟಿತೋ ಅರಮನಿ ಕೊಂಡಿ.
ತಮ್ಮ, ಹೆಣ್ಣು ಜಡವಾದ ವಸ್ತು ಐತಿ, ಹೆಣ್ಣಿನಕ್ಕಿಂತ ಮಿಗಿಲಾದ ವಸ್ತು ಯಾವುದಿಲ್ಲ.
ಹೌದು,
ಹೆಣ್ಣಿನಂತ ಈ ಒಂಟ ಹೇಳ್ಯಾರಿ ಮಾಸ್ತರ. ಹೆಣ್ಣಿನಿಂದ ಏನ್ ಹೇಳ್ಯಾರ್ರಿ?
ಹೆಣ್ಣಿನಿಂದ ಈ ಉಂಟು, ಹೆಣ್ಣಿನಿಂದ ಪರ.
ಹೇ.